ಈ ಸಮಾವೇಶ್ ಕಾರ್ಮಿಕತ ಎಲ್ಲ ಕಾರಣವಾಗಿದೆ ಅದಕ್ಕೆ ನಾನು ಎಲ್ಲರ ಪರವಾಗಿ ಪಕ್ಷದ ಪರವಾಗಿ ನಮ್ಮ ಆಯ್ಕೆ ಮುನ್ನೂರು ರೂಪಾಯಿ ಖರೀದಿ ಮಾಡಲು ಆರೋಪ ಮಾಡಿದ್ದಾರೆ ಮೆಡಿಕಲ್ ಕಾಲೇಜ್ ಆರೋಪ ಕೋಟಿ ಮಾಡುತ್ತಾ आरोप ಇದೆ ನಾವು ಕಾರ್ಯದರ್ಶಿಗಳೆ ತಕ್ಕಷ್ಟು ನಮ್ಮ ಅಹಿರೇ ಮಂತ್ರಿಗಳೆ ಮಾತಾಡಿದ್ದಾರೆ ಕೇವಲ ಒಂದು 4 ಜನ ಮಾತ್ರ ಮಾತಾಡ್ತಾರೆ ನೀವು ಗೊತ್ತಾಲ್ವಾ ಎಂಪಾನಿ ನಡಿತಿದ್ರು 90 ಕೊಟ್ಟಿದ್ರು ಪ್ರಾಥಿಕ ಶುಷ್ಟ ಮಾಡಿದೀವಿ ನಿಮಗೆ ಬನವರಿಗೆ ವಿಡುಡರ ವರಕ ಕನ್ಫಿರ್ಮ್ ಕೊಡುವ ನಿರ್ಧಾರ ಆಗಿದೆ ಕಮಂಡಲನನ್ನ ಒಂದೆ ಇಡಿದು ರಜಾ ಯಾತ್ರೆಯಿಂದ ಮಾಡೋದಲ್ಲ ಹಿಂದುಳಿದ ವರ್ಷದಲ್ಲಿ ಪಾದಯಾತ್ರೆ ಬರ್ತಾ ಇದ್ದಾರೆ ಪಾದಯಾತ್ರೆ ಮಾಡಲಿಕ್ಕೆ ಯಾರು ತಕರಾರ ಅವರ ಪಾದಯಾತ್ರೆಯಲ್ಲಿ ರಾಷ್ಟ್ರೀಯ ಉದ್ದೇಶಗಳಿದ್ದಾವೆ ಆದಾಗ ಭೂಮಿಯ ಅಂತ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡ್ತು ಹುಡುಗವನೇ ಭೂಮಿಯ ಸತ್ಯ ರಾಜೀನಾಮೆ ಸ್ವಾಗತವನ್ನು ವಹಿಸ್ತಾರೆ ಅಂತ ಹೇಳಿದ್ರೆಲ್ಲ ಬಹಳ

ಬಹಳ ಸಹಕಾರ ಕಟ್ಟಿ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ನೂರ ಮೂವತ್ತೈದು ಜನ ಶಾಸಕರು ವಿಧಾನಸಭಾ ಸಾರ್ವಜನಿಕ ಜೀವನದ ಮೌಲ್ಯಗಳು ಅರಿವಿದೆ ಅಂತಕ್ಕಂಥ ಬಂದ ಮಾತಾಡ್ತಾ ಇದ್ದೀವಿ ಆಂದೋಲನವನ್ನು ಮಾಡಿದಂತಹ ದಿನ ಇಂದಿನ ಆದ ಆಂದೋಲನ ಜನಾಂದೋಲನಕ್ಕೂ ಭಾರತದ ಕ್ವಿಟ್ ಇಂಡಿಯಾ ಚಳುವಳಿಗೂ ಆಡವಾದಂತ ಪರಿಶುದ್ಧನೆ ಇರಬೇಕು ಅದಕ್ಕೆ ಸಾಕಷ್ಟು ಪರವಾಗಿದು ಸಾಕ್ಷಿಗಳಿರಬೇಕು ಲೋಕಾಯಿತದ ಪೊಲೀಸರಿಗೆ ಏನாகுತ್ತೆ ಅಂತ ಗೊತ್ತಾಗಬೇಕು ಬ್ಯಾಂಕ್ ಅಧಿಕಾರಿ ಕೇಂದ್ರ ಸರ್ಕಾರو ಅದಿನಂತ ಬ್ಯಾಂಕ್ ನ ಅಧಿಕಾರಿ ನಾಪತ್ತೆ ಆಗಿದ್ದಾರೆ ಫೈನಾನ್ಸ್ मिनिस्टरಕ್ಕೆ ಏನು ಹೇಳೋ ಜನರೇ ಜನಾರ್ತವನ್ನ ನಡೆಸೋ ಅಂತ ದೊಡ್ಡ

ವ್ಯವಸ್ಥೆಯನ್ನ ಷ್ಯಾಂತ್ರವನ್ನು ಈ ಜನತಂತ್ರ ಸರ್ಕಾರವನ್ನ ದೀಪ ತಪ್ಪಿಸಲು ಈ ಕಾರ್ಯ ಕಾಂಗ್ರೆಸ್ ಒಳಗಿಸುವುದರ ಮೂಲಕ ಷಡ್ಯಾಂತ್ರ ಈ ಸರ್ಕಾರದ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವ ಜನರ ವಿರುದ್ಧ ಜನಾಂದೋಲನಕ್ಕೆ ಈ ಕಾರ್ಯನ ಓದುವುದು ಮೂಲಕ హెట్ తారీఖు ఒకక్త కొత్త ఒట్ శిక్ష అప్పీక రా ಗಾಂಧೀಜಿ ಅವರು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯೊಂದಿಗೆ ಈ ಚಳುವಳಿ ನಡೆಸುವುದಾಗಿ ಕರೆ ನೀಡಿದರು ಮುಂದೆ ಆ ಮೈದಾನ ಸುಳ್ಳು ಆರೋಪಗಳ ವಿರುದ್ಧ ಕರ್ನಾಟಕದ ಅತ್ಯಂತ ಜನಪ್ರಿಯ ಮತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯ ಸಾಮಾಜಿಕ ಜಾಲತಾಣ ಎಲ್ಲಾಹತುಶಾಹಿ ರಾಷ್ಟ್ರಗಳಲ್ಲಿನ ಜನರಿಗೂ ಸ್ಫೂರ್ತಿಯಾಯಿತು ತಾವು ಸಹ ಹೋರಾಟ ಮಾಡಿದರೆ ದಾಸ್ಯದಿಂದ ಮುಕ್ತಿ ಭಾವನೆ ಜನರಲ್ಲಿ ಮೊಳಕೆಯೊಡೆಯಿತು ಇದು ಭಾರತದ ಹೋರಾಟಕ್ಕೆ ಸಿಕ್ಕ ದೊಡ್ಡ ಯಶಸ್ಸು ಕೂಡ ಆಯಿತು